ಮೊದಲನೇದಾಗಿ ಹೇಳ್ಬೇಕಾದ್ರೆ ಇಲ್ಲಿ ಬರ್ತಿದ್ದಂಗೆ ಯೂಶಲಿ ಪ್ರೋಗ್ರಾಮ್ಗೆ ಹೋಗ್ತೀವಲ್ಲ, ಇವ್ರ ಪ್ರೋಗ್ರಾಮ್ ಬೇರೆ ಥರ ಇರುತ್ತೆ. ಮನೆಗೆ ಹೋದ್ರು ಹಿಂಗೆ ಇರುತ್ತೆ, ಎಲ್ಲ ಕೂಗ್ತಾ ಇರ್ತಾರೆ, ಕಿರಿಚ್ತಾ ಇರ್ತಾರೆ. ಅದೇ ಥರ ಇಲ್ಲೂ ಕೂಡ ಅಟ್ಮಾಸ್ಫಿಯರ್ ಇದೆ, ಸಿನಿಮಾನೂ ಹಂಗೆ ಇದೆ. ಎಲ್ಲ ಮಜಾನ ಇಟ್ಟಿರ್ತಾರೆ ಅವರು. ನೀವೇ ನೋಡಿದಿರಲ್ಲ, ನಾನೇನು ಹೇಳೋದು, ಎಲ್ಲವೂ ಇದೆ ಅದರಲ್ಲಿ. ಒಂದಿಷ್ಟೇ ಟ್ರೈಲರಲ್ಲಿ ಗ್ಲ್ಯಾಮರ್ ಇದೆ, ಆ್ಯಕ್ಷನ್ ಇದೆ, ಕಾಮಿಡಿ ಇದೆ, ಎಲ್ಲದಕ್ಕಿಂತ ಈಗ ಬೇಕಿರುವಂಥ ಹಾರರು, ದೇವರು ಎರಡೂ ಇದ್ದಾರೆ. ದೇವರು ದೆವ್ವ ಎಲ್ಲ ಇದೆ ಇದರಲ್ಲಿ, ಎಲ್ಲ ಎಲಿಮೆಂಟ್ಸು ಇದೆ. ಎಲ್ಲದಕ್ಕಿಂತ ನಿಮ್ಮ ಟೈಮಿಂಗ್ ಸೂಪರ್, ಅದು ಆ ಕಾಮಿಡಿ ಗಿಮಿಡಿ ಎಲ್ಲ ಚೆನ್ನಾಗಿದೆ. ನನಗೇನೋ ಇದೇ ಥರ ಥಿಯೇಟ್ರಲ್ಲಿ ಅಟ್ಮಾಸ್ಫಿಯರ್, ಈ ರಿಯಾಕ್ಷನ್ ಹಂಗೆ ಇರುತ್ತೆ ಅಂದ್ಕೊಂಡಿದ್ದೀನಿ, ಬರುತ್ತೆ ಮೋಸ್ಟ್ಲಿ. ಯಾಕಂದ್ರೆ ಇದು ನಾಲ್ಕನೇ ತಲೆಮಾರು ಆಶೀರ್ವಾದ ಮಾಡಿರೋದು, ಖಂಡಿತ ಬಂದೇ ಬರುತ್ತೆ. ಯಾಕಂದ್ರೆ ಇದು ಹಿಂಗೆ ಕಂಟಿನ್ಯೂ ಆಗಬೇಕಲ್ಲ, ಹಾಗೆ ಆಗುತ್ತೆ. I wish you all the best. ಚೆನ್ನಾಗಿದೆ, ಸೂಪರ್.
ಏನಾದ್ರು ನಿರೀಕ್ಷೆ ಇತ್ತಾ ಸರ್?
ನಿಜವಾಗ್ಲೂ ನಿರೀಕ್ಷೆ ಇರಲಿಲ್ಲ.
ಹಾಂ
ನಾನು ಜಿ ಎಸ್ ಟಿ ಅಂದರೆ ಏನಿದು ಅಂತ ಎಲ್ರಿಗೂ ಭಾಳ ಹೇಳ್ದಂಗೆ ಬೇಜಾರಾಗೋದಿದು. ಇಲ್ಲಿ ಸಖತ್ ಮಜಾ ಇದೆ. ಫಸ್ಟ್ ಟೈಮು ಒಂದು ಪ್ಯಾನ್ ಇಂಡಿಯಾ ಟೈಟ್ಲ್ ಇದೆ ಆ್ಯಕ್ಚುಲಿ ಜಿ ಎಸ್ ಟಿ. ಇದು ಖುಷಿ ಕೊಡ್ತಿರೋದು ಈ ಜಿ ಎಸ್ ಟಿ ಹೆಸರು ಕೇಳಿದಾಗ. ಇಲ್ಲೇ ಜಿ ಎಸ್ ಟಿ ಅಂದರೆ ಹೊಟ್ಟೆ ಎಲ್ಲ ಮೇಲಿಂದೆಲ್ಲ ಕೆಳಗಿಂದ ಗ್ಯಾಸ್ ಸ್ಟಾರ್ಟ್ ಆಗುತ್ತೆ, ಬಟ್ ಇಲ್ಲಿ ಖುಷಿ ಸ್ಟಾರ್ಟ್ ಆಗ್ತಿದೆ. ಚೇಂಜ್ ಮಾಡಲಿ ಆ ಜಿ ಎಸ್ ಟಿ ಅನ್ನೋದು ಎಲ್ಲರ ಜೀವನದಲ್ಲೂ ಈ ಥರ ಒಂದು ಹ್ಯಾಪಿ ಒಂದು ಸಡಗರ ಸ್ಟಾರ್ಟ್ ಆಗಲಿ.
ಸರ್, ಅಲ್ಲೊಂದು ಮೆಸೇಜ್ ಕೊಟ್ಟರು, G S T go see in theatre ಅಂತ.
ಆ ಸೂಪರ್.
ಥಿಯೇಟ್ರ್ ಬಂದು ಜನ ಸಿನಿಮಾ ನೋಡಬೇಕು ಅಂತ.
ಇಲ್ಲ, ಖಂಡಿತ ಒಂದೇ ಒಂದು ಬರ್ಬೇಕು. ಆ್ಯಕ್ಚುಲಿ ನಾನು ಇವಾಗ ಎರಡು ಮೂರು ಏನೋ ಒಂದು ಪಿಕ್ಚರ್ಗಳು ನೋಡಿದೆ ನಾನು ಇವಾಗ ರೀಸೆಂಟಾಗಿ ಸ್ವಲ್ಪ ಫ್ರೀ ಇದ್ದೆ.
ಹಾಂ,
ಪಿಕ್ಚರ್ಗಳು ತುಂಬ ಚೆನ್ನಾಗಿದೆ ಆ್ಯಕ್ಚುಲಿ. ಬಟ್ಟು ಅದೇನಂದರೆ ಮೌತ್ ಏನೋ ಪಬ್ಲಿಸಿಟಿಯಾಗಿ ಸ್ಪ್ರೆಡ್ ಆಗೋ ಅಷ್ಟರಲ್ಲಿ ಥಿಯೇಟ್ರಲ್ಲಿ ಇರಲ್ಲ, ಹಂಗಾಗ್ತಾ ಇದೆ. ಪ್ಲೀಸ್ ದಯವಿಟ್ಟು ಎಲ್ಲರೂ ರಿಕ್ವೆಸ್ಟ್ ಮಾಡ್ತೀನಿ, ನಿಜವಾಗ್ಲೂ ತುಂಬ ಹೊಸ ಹೊಸ ಏನೋ ಡೈರೆಕ್ಟರ್ಗಳು ಹೊಸ ಹೊಸ ರೀತಿ ಸಿನಿಮಾಗಳು ಮಾಡ್ತಿದ್ದಾರೆ. ಕನ್ನಡಿಗರು ಎಸ್ಪೆಷಲಿ ಕನ್ನಡ ಕನ್ನಡ ಉಳಿಬೇಕು, ಕನ್ನಡ ಸಿನಿಮಾ ಉಳಿಬೇಕು ಅಂದರೆ ದಯವಿಟ್ಟು ಥಿಯೇಟ್ರಿಗೆ ಬಂದು ಪಿಕ್ಚರ್ ನೋಡಿ ನೋಡಿ ಒಪಿನಿಯನ್ ನಾಲ್ಕು ಜನಕ್ಕೆ ಹೇಳಿ. ಅವಾಗ ತಾನೇ ಅವಾಗ ತಾನೇ ಈ ನಾಲ್ಕು ಐದನೇ ಶ ಏನೋ ಜನ್ರೇಷನ್ ಹಿಂಗೆ ಮುಂದುವರಿಯೋದು ಅಲ್ವಾ? ನಿಮ್ಮ ತಾತನ ಕ್ಲಾಪ್ಸ್ ಹೊಡೆದಿಂದ ನಿಮ್ಮ ಅಪ್ಪ, ನಿಮ್ಮ ಅಪ್ಪನ ಕ್ಲಾಪ್ಸ್ ಹೊಡೆದಿಂದ ನೀವು, ಇವಾಗ ನೋಡಿ ನಿಮ್ಮ ಮಗ ಹೊಡಿಬೇಕು ಇವಾಗ ಕ್ಲಾಪ್ಸು. ಎಲ್ಲರೂ ಖಂಡಿತ ಈ ಜನ್ರೇಷನ್ ಹಿಂಗೆ ಮುಂದುವರಿಸ್ತೀರಾ ಅಂತ ಕೇಳ್ಕೊತಾ ಇದ್ದೀನಿ. ಎಲ್ಲ ಕನ್ನಡಿಗರ ಕನ್ನಡಿಗರಿಗೆ ಪ್ಲೀಸ್ ಕಮ್ ಅಂಡ್ ಎನ್ಕರೇಜ್. ನನಗೇನೋ ಈ ಅಟ್ಮಾಸ್ಫಿಯರ್ ನೋಡ್ರೆ ನೀವು ಕರೆಯೋದೇ ಬೇಕಾಗಿಲ್ಲ ಇಂಥ ಪಿಕ್ಚರ್ಗೆ. ಇದು ರಿಲೀಸ್ ಮಾಡಿದಿರಲ್ಲ ನೋಡಿ, ಖಂಡಿತ ಜನ ಬರ್ತಾರೆ, ಸೂಪರ್ ಆಗಿರುತ್ತೆ. ಸಂದೇಶ್ ಅವರೇ ಎಲ್ಲಿದ್ದಾರೆ? ಬನ್ನಿ ಸ್ವಾಮಿ, ಖಂಡಿತ ಖಂಡಿತ ಒಳ್ಳೇದಾಗಲಿ. ಯಾಕಂದರೆ ಇವರು ಅಷ್ಟೇ ಭಾಳ ಒಳ್ಳೆ ನಿರ್ಮಾಪಕರು, ಎಷ್ಟೋ ವರ್ಷಗಳಿಂದ ಎಷ್ಟೋ ಸಿನಿಮಾಗಳು ಮಾಡ್ಕೊಂಬಂದಿದ್ದಾರೆ. ಎಷ್ಟು ಮೂವತ್ತ್ನಾಲ್ಕಾ ಮೂವತ್ತ್ನಾಲ್ಕನೇ ಸಿನಿಮಾ.
ಇದು ಮೂವತ್ನಾಲ್ಕನೇದು
ಖಂಡಿತ ಸ್ವಾಮಿ, ಇನ್ನೊಂದಷ್ಟು ಸಿನಿಮಾಗಳಾಗಲಿ ನಿಮ್ಮಿಂದ. ಈ ಥರ ಅವ್ರು ಕೊಟ್ಟಂಗೆ ನಮಗೂ ಒಂದು ಚಾನ್ಸ್ ಕೊಡಿ. Okay, thank you.
Sir. Last ಪ್ರಶ್ನೆ ಇದು, ನಿಮ್ಮ ಶೈಲಿನಲ್ಲಿ ನಿಮ್ಮ variety wish to Srujan Lokesh.
I like it, I like it Srujan. ಇದೇ ನಮ್ಮ ವೆರೈಟಿ, ಅದೇ ಹಳೇದಿದ್ದು ಇವತ್ತವರೆಗೆ ಅದೇ ಹೇಳ್ತಾ ಇದ್ದೀನಿ.